Hello friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮೊದಲಿಗೆ ನೀರಿಟ್ಕೊಡ್ತಾ ಇದ್ದೀನಿ ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನೇನು ಕಾಫಿ ಮಾಡಬೇಕಲ್ಲ, ಜೊತೆಗೆ ಹಾಲು ಕೂಡ ಇಟ್ಕೊತೀನಿ. ಮಗ ಕೂಡ ಇನ್ನೂ ಎದ್ದಿಲ್ಲ, ಅವನಿಗೂ ಕೂಡ ಕೊಡಬೇಕು ಅಂತ. ಅವನು ಎದ್ದೇಳೋದ್ರೊಳಗಡೆ ಮೊದಲೇ ಕಾಸು ಇಟ್ಕೊಂಡ್ರೆ ಅವನಿಗೂ ರೆಡಿಯಾಗುತ್ತೆ ಅಂತ ಇಟ್ಕೊಳ್ತಾ ಇದ್ದೀನಿ ಇವಾಗಲೇ. ನಾನು ಕಾಫಿ ಕುಡಿಯೋದು ಮಾಮೂಲಿ ಡೈಲಿ ಇದ್ದೇ ಇರುತ್ತಲ್ಲ, ಹಾಗಾಗಿ ಬೆಳಗ್ಗೆನೇ ಕಾಫಿ ಕುಡಿತೀನಿ. ಇನ್ನು ಕಾಫಿ ಕುಡ್ದಾದಮೇಲೆ ಟಿಫನ್ಗೆ ರೆಡಿ ಮಾಡ್ಕೋಬೇಕು. ನನ್ನ ಮಗಳು ಸ್ಕೂಲಿಗೆ ಹೋಗ್ಬೇಕಲ್ಲ, ಹಾಗಾಗಿ ಅವಳು ಕೂಡ ಇನ್ನೂ ಎದ್ದಿಲ್ಲ, ಮಕ್ಕಳಾರು ಎದ್ದಿಲ್ಲ. ಹಾಗಾಗಿ ಬೇಗನೆ ಅವ್ರು ಎದ್ದೇಳೋದ್ರೊಳಗಡೆ ಟಿಫನ್ ರೆಡಿ ಮಾಡ್ಕೊತೀನಿ. ಇವತ್ತು ಪೂರಿ ಮಾಡ್ತಾಯಿದ್ದೀನಿ. ನೋಡಿ, ಹಿಟ್ಟನ್ನ ಯಾವ ರೀತಿ ಕಲಸಿದ್ದೀನಿ ಅಂತ ಸಿಂಪಲ್ಲಾಗಿ. ಸೊ ನಿಮಗೆ ಎಲ್ಲ ಜಾಸ್ತಿ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಕಲಸೋದೇನು ತೋರಿಸಿಲ್ಲ. ಹಾಗಾಗಿ ನಾನು ಮೊದಲೇ ಕಲಸಿಟ್ಕೊಂಡಿದ್ದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕಲಿಸ್ಕೊಂಡಿದ್ದೀನಿ. ಇನ್ನು ಅದನ್ನು ನೆನೆಸೋದಕ್ಕೆ ಇಟ್ಬಿಟ್ಟು ಪಕ್ಕದಲ್ಲಿ ನಾನಿವಾಗ ಕಾಫಿ ಮಾಡ್ಕೊಬರ್ತೀನಿ. ಸಕ್ಕರೆ ಹಾಕ್ಕೊಂಡು ಮತ್ತು ಕಾಫಿ ಪೌಡ್ರನ್ನ ಯೂ ಹಾಕ್ಕೊತಾ ಇದ್ದೀನಿ. ಅದನ್ನೆರಡನ್ನೂ ಹಾಕ್ಕೊಂಡು ಕಾಫಿ ಮಾಡ್ಕೊಂಬರ್ತೀನಿ. ಸೊ ಅಷ್ಟರಲ್ಲಿ ಹಿಟ್ಟು ಕೂಡ ನೆನ್ಕೊಂಡಿರುತ್ತೆ. ಇದು ಹಿಟ್ಟು ಮನೆಯಲ್ಲೇ ಮಾಡಿದ್ದು, ನಮ್ಮ ಅತ್ತೆಯವರು ಊರಿಂದ ಕೊಟ್ಟು ಕಳಿಸ್ತಾರೆ. ರೇಷನ್ ಎಲ್ಲ ನಮಗೆ ಊರಿಂದ ಕೊಟ್ಟು ಕಳಿಸ್ತಾರೆ ಬೇಕಾಗಿರೋವಂಥದ್ದನ್ನು. ಇನ್ನು ಹಸಿಟ್ಟಿಗೆ ಏನೇನು ಹಾಕ್ತಾರೆ ಅಂತಂದರೆ ಅದಕ್ಕೆ ಜೋಳ ಹಾಕ್ತಾರೆ, ಮತ್ತು ಅಕ್ಕಿ ಸ್ವಲ್ಪ ಹಾಕ್ತಾರೆ, ತೊಳೆದ್ಬಿಟ್ಟು ನೀರಲ್ಲಿ ಒಣಗಿಸ್ಬಿಟ್ಟು ಅದೆಲ್ಲ ಹಾಕ್ಬಿಟ್ಟು, ಮತ್ತು ಗೋಧಿ ಕೂಡ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಎತ್ತಿಟ್ಟು ರೆಡಿ ಮಾಡಿ ಊರಿಂದನೇ ಪಾ ಇದು ಕೊಟ್ಟು ಕಳಿಸ್ತಾರೆ ಪೌಡ್ರನ್ನ. ಒಂದು ನಾಲ್ಕು ತಿಂಗಳು ಐದು ತಿಂಗಳು ಆಗೋವರೆಗೂ ಆಗುತ್ತೆ ನನಗೆ, ಅಷ್ಟೊಂದು ಕೊಟ್ಟು ಕಳಿಸ್ತಾರೆ. ಸೊ ಅದನ್ನು ಚೆನ್ನಾಗಿ ಸೇಫಾಗಿ ಮಾಡಿಕೊಂಡು ನಾನು ಈ ರೀತಿ ಚಪಾತಿಗೆ ಬೇಕಾಗೋಂಥ ಟೈಮಲ್ಲಿ ನಾನು ಯೂಸ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಚಪಾತಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ನೀವು ನಾನು ಮಾಡಿದ್ದು ಒಂದು ಟೈಮ್ ನೋಡಿದ್ದೀರ ನೀವು, ಹಾಗಾಗಿ ಚಪಾತಿನೂ ಚೆನ್ನಾಗಿ ಬರುತ್ತೆ. ಇನ್ನು ಪೂರಿ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಮೀಡಿಯಮ್ ಸೈಜಲ್ಲಿ ಕಲಿಸ್ಕೊಂಡಿದ್ದೀನಿ ಹಿಟ್ಟನ್ನು. ಬಿಸಿನೀರನ್ನ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬಿಸಿನೀರು ಕಾಯಿಸ್ಕೊಂಡ್ಬಿಟ್ಟು ನಾನು ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ ಚೆನ್ನಾಗಿ. ಅದು ಕಲಿಸ್ಕೊಂಡು ಅರ್ಧ ಗಂಟೆ ಇಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಹೊತ್ತು ಇಟ್ಟಿಲ್ಲ. ಕೆಲವರು ನೈಟಲ್ಲೇ ಇಡ್ತಾರೆ. ಸೊ ನಾನು ಆವಾಗಲೇ ಕಲಸಿ ಆವಾಗಲೇ ಮಾಡ್ತೀನಿ, ಅರ್ಧ ಗಂಟೆ ಮಾತ್ರ ನೆನೆಸಿಟ್ಟು. ಇವಾಗ ನೋಡಿ ಯಾವ ರೀತಿ ಬರುತ್ತೆ ಅಂತ ನೀವೇ ಫಾಲೋ ಮಾಡಿ. ನೋಡಿ, ನಾನು ಯಾವುದೋ ರತೋಡಿ ಮಣಿ ಏನು ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ಅದು ಪೇಪರ್ ಮೇಲೆ ಆಯಿಲ್ ಹಾಕ್ಕೊಂಡು ಈ ರೀತಿ ಲಟ್ಟಿಸ್ಕೊತೀನಿ. ತುಂಬ ಬೇಗನೆ ಆಗುತ್ತೆ. ಒಂದೊಂದೇ ಉಂಡೆ ಮಾಡಿಕೊಂಡು ಚೆನ್ನಾಗಿ ಹಿಟ್ಟು ನಾದ್ಕೊತೀನಿ. ಈ ರೀತಿ ನೋಡಿ ಕೈಲೆರಡು ಉಂಡೆ ಬರೋ ಥರ ಮಾಡ್ಕೊತೀನಿ. ಮಾಡಿಕೊಂಡು ಚೆನ್ನಾಗಿ ತೆಳು ಬರೋಂಗೆ ನಾದ್ಕೊತೀನಿ. ನನ್ನ ಹತ್ರ ಒತ್ತೋದು ಕೂಡ ಇತ್ತು, ಅದು ಮಿಶ್ ಚಪಾತಿ ಲಟ್ಸೋದು. ಸೊ ಅದರಲ್ಲಿ ದಪ್ಪ ದಪ್ಪ ಆಗುತ್ತೆ, ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೈಲೇ ಈ ಥರ ಮಾಡ್ಕೊತೀನಿ. ಸೊ ಅದು ಕೂಡ ನೆಕ್ಸ್ಟ್ ಟೈಮ್ ಏನಾದ್ರು ತೋರಿಸ್ತೀನಿ ನಿಮಗೆ ಬೇಕಂತಂದರೆ.
ಇನ್ನು ಸ್ಟವ್ ಮೇಲೆ ಆಯಿಲ್ ಕೂಡ ಹಾಕ್ಕೊಂಡು ಕಾಯಿಸಲಿಕ್ಕೆ ಇಡ್ತೀನಿ.
ಹಾಕ್ಕೊತೀನಿ, ಸ್ಟವ್ ಆನ್ ಮಾಡ್ಕೊತೀನಿ. ಅದು ಕೂಡ ಚೆನ್ನಾಗಿ ಬಿಸಿಯಾಗೋವರೆಗೂ ಬಿಡ್ತೀನಿ.
ಅದು ಬಿಸಿ ಆದಮೇಲೆ ಚೆನ್ನಾಗಿ ಬಿಸಿ ಬರಬೇಕು, ಹಾಗಾಗಿ ಬಿಡಬೇಕು. ಅದಾದಮೇಲೆ ಚೆನ್ನಾಗಿ ಉಬ್ಬಿ ಬರೋ ಥರನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಇದು ನೋಡಿ ಚೆನ್ನಾಗಿ ಕಾಯ್ತಾ ಇದೆ ಎಣ್ಣೆ. ಇವಾಗ ಲಟ್ಸಿರೋಂಥ ಚಪಾತಿ ಹಿಟ್ಟನ್ನು ನಿಧಾನಕ್ಕೆ ಎತ್ಕೊಂಡು ಅದರೊಳಗಡೆ ಹಾಕ್ತೀನಿ. ನೋಡಿ, ಆಗ ಈ ರೀತಿ ಹಾಕಿದ್ದೆ, ತುಂಬ ಅರ್ವ ಬಂದಿತ್ತು, ಹಾಗಾಗಿ ಸೈಡಿಗೆ ಹೋಯಿತು. ಇವಾಗ ಅದನ್ನು ಎಣ್ಣೆಲಿ ಈ ಥರ ಕೈಲಿ ಹಿಂಗೆ ಅಂದ್ಕೊಳ್ತಾನೆ ಇರ್ಬೇಕು ನಾವು ಅದರಲ್ಲಿ, ಆವಾಗ ಚೆನ್ನಾಗಿ ಉಬ್ಬುತ್ತೆ. ಕೈ ಆಡಿಸ್ಕೊತಾನೆ ಇದ್ದರೆ ಉಬ್ಬಿ ಬರುತ್ತೆ ಈ ಥರ ಚೆನ್ನಾಗಿ. ಬಿಡಬಾರ್ದು, ಅದು ಹಾಕಿದ ತಕ್ಷಣ ಈ ರೀತಿ ನಾವು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಒಂದು ನಿಮಿಷದಲ್ಲಿ ಬೇಗನೆ ಆಗುತ್ತೆ. ಈ ರೀತಿ ಮತ್ತೆ ತಿರುವಾಕೊಂಡೆ ಸ್ವಲ್ಪ ಕಡಿಮೆ ಉರಿ ಮಾಡಿಕೊಂಡು ಬೇಯಿಸ್ಕೊತಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಇದೇ ರೀತಿ ನಾನೊಂದು ಎರಡು ಮೂರು ಹಾಕ್ಕೊತೀನಿ. ನನ್ನ ಮಗಳು ಟಿಫನ್ಗೆ ಇವಾಗ ಹಾಕ್ಕೊಡ್ತೀನಿ ಬಾಕ್ಸಿಗೆ, ಹಾಗಾಗಿ ಅವಳು ಕೂಡ ರೆಡಿ ಆಗ್ತಿದ್ದಾಳೆ. ಸ್ನಾನ ಮಾಡಿಸಿ ಬಂದಿದ್ದೆ. ಇವಾಗ ಅವ್ರ ಅಪ್ಪಾಜಿ ಕೂಡ ಅಲ್ಲಿ ಕೂತ್ಕೊಂಡಿದ್ರು, ಪಾಪ ಏನಿದ್ದಿರಲಿಲ್ಲ.
ಪಾಪು ಎದ್ದೇಳೋದ್ರೊಳಗಡೆ ನಾನು ಪೂರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ಬೇಗನೆ ಎದ್ದಿದ್ನಲ್ವ, ಹಾಗಾಗಿ ಎಲ್ಲ ಕೆಲಸಗಳು ಬೇಗ ಆಗ್ತಾಯಿತ್ತು. ಇನ್ನೇನು ಅವಳು ಬೇಗ ಅವಳಿಗೆ ಸ್ನಾನನೂ ರೆಡಿ ಮಾಡಿಸಿ ಬಂದಿದ್ದೆ. ಅವಳು ಕೂತ್ಕೊಂಡಿದ್ಲು. ಅಷ್ಟರಲ್ಲಿ ನಾನು ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇನ್ನೇನು ಪೂರಿನೂ ರೆಡಿ ಮಾಡ್ತಾಯಿದ್ದೀನಿ, ಬೇಗ ಬೇಗನೆ ಆಗುತ್ತೆ ನೋಡಿ. ಒಂದೆರಡು ಮೂರು ಲಟ್ಟಿಸ್ಕೊಂಡಿದ್ದೀನಿ ಅವಳಿಗೆ ಅಂತ ಒಂದು ಐದಾಗುತ್ತೆ ಅಷ್ಟು ಇಟ್ಟಿಸ್ಕೊಂಡು ಎತ್ತಿಟ್ಕೊತೀನಿ. ಇನ್ನು ಆಮೇಲಿಂದ ಸ್ವಲ್ಪ ಮಾಡ್ಕೊತೀನಿ, ಜಸ್ಟ್ ಅವಳಿಗಷ್ಟೇ ಮಾಡ್ಕೊತೀನಿ ಇವಾಗ ಬೇಗನೆ, ಯಾಕಂದರೆ ಟೈಮ್ ಆಗಿರುತ್ತಲ್ವ, ಅವಳನ್ನ ಬೇಗ ಸ್ಕೂಲಿಗೆ ಕಳಿಸ್ಬೇಕಲ್ಲ. ಹಾಗಾಗಿ ಮಧ್ಯದಲ್ಲಿ ಪಾಪು ಎದ್ರೆ ಮತ್ತೆ ಅವನ್ನ ಎತ್ಕೋಬೇಕು, ಅವಳನ್ನ ಕಳಿಸ್ಬೇಕಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಇಷ್ಟಕ್ಕೆ ನಾನು ಆಫ್ ಮಾಡ್ತೀನಿ. ನೆಕ್ಸ್ಟು ನೆಕ್ಸ್ಟ್ ಇನ್ನೊಂದು ಸರಿ ಆಮೇಲೆ ಅವಳು ಹೋದ್ಮೇಲೆ ರೆಡಿ ಮಾಡ್ಕೊತೀನಿ ನಮ್ಮ ಮನೆಯವ್ರಿಗೆ ನನಗೆ. ಮತ್ತು ಆರ್ಕೊಂಡಿದ್ದು ತಿನ್ನೋದಕ್ಕೂ ಆಗಲ್ವಲ್ಲ, ಬಿಸಿದಾದರೆ ಚೆನ್ನಾಗಿ ತಿನ್ಬೋದು, ಆರ್ಕೊಂಡಿದ್ರೆಲ್ಲ ಅದು ಆಮೇಲೆ ತಣ್ಣಗಾದರೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡ್ತಾಯಿದ್ದೀನಿ. ಇನ್ನು ಇದೆಲ್ಲ ಆಯಿತು. ನೋಡಿ ಯಾವ ರೀತಿ ಬಂದಿತ್ತು ಅಂತ ಒಂದೊಂದಾಗಿ ಹಾಕ್ಕೊಂಡಿದ್ದೆ, ಎಲ್ಲ ಚೆನ್ನಾಗಿ ಬಂದಿತ್ತು. ಒಂದೂ ಉಬ್ಬದಲ್ಲೇ ಬಂದಿರಲಿಲ್ಲ, ಆ ಥರ ಚೆನ್ನಾಗಿ ಬಂದಿದ್ದೆಲ್ಲನೂ. ಇನ್ನು ಇದಕ್ಕೆ ಸಾಗು ಮತ್ತು ಮಾಡ್ಕೊತೀನಿ, ಚಟ್ನಿನೂ ಕೂಡ ರೆಡಿ ಮಾಡ್ಕೊತೀನಿ. ನೋಡಿ ಒಂದು ಐದಾರು ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಬಂದಿದ್ದೀವಿ ಅಂತ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಒಂದೊಂದು ಚೆನ್ನಾಗಿ ಬಂದಿತ್ತು, ತೆಳ್ಳಗೆ ಮಾಡಿದ್ದೆ. ಹಿಟ್ಟನ್ನು ಕೂಡ ಸಾಫ್ಟಾಗಿ ಕಲಿಸ್ಕೋಬೇಕು ನಾವು. ಅದು ಕಲಸೋದ್ರಲ್ಲೇ ನಮಗೆ ಮೆಥಡ್ ಇನ್ನು ಎಲ್ಲ ಚೆನ್ನಾಗಿ ಬರುತ್ತೆ ನೋಡಿ. ಸೋಡಾ ಯಾವುದೂ ಹಾಕಿಲ್ಲ, ಮಕ್ಕಳು ಕೂಡ ತಿಂತಾರಲ್ವ, ಅದಕ್ಕಾಗಿ ನಾನು ಸೋಡಾನು ಯೂಸ್ ಮಾಡಿಲ್ಲ.
ಈ ರೀತಿ ಚೆನ್ನಾಗಿ ಬಂದಿತ್ತು ನೋಡಿ, ಒಂದೊಂದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಇದರಲ್ಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ನನ್ನ ಮಗಳಿಗೆ ರೆಡಿ ಮಾಡಬೇಕಾಗಿತ್ತು, ಅಷ್ಟರಲ್ಲಿ ಚಟ್ನಿನೂ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸೈಡಲ್ಲಿ ಸಾಗು ರೆಡಿ ಮಾಡ್ತೀನಿ ಮೊದಲು. ನೋಡಿ, ಸಾಗು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಅಷ್ಟೇ, ನಾನು ಆಲೂಗಡ್ಡೆ ಏನೂ ಸೇರಿಸ್ಕೊತಾ ಇಲ್ಲ, ಬರೀ ಕಡಲೆ ಪುಡಿ ಮಾತ್ರ ಸೇರಿಸ್ಕೊತೀನಿ. ನೋಡಿ, ಒಂದು ಪಾತ್ರೆ ಇಡ್ತೀನಿ ಸ್ಟವ್ ಮೇಲೆ. ಬರೀ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಮಾತ್ರ ಆ್ಯಡ್ ಮಾಡ್ತಿದ್ದೀನಿ. ಅದು ಕಾಯಲಿಕ್ಕೆ ಪಾತ್ರೆ ಇಡ್ತಾಯಿದ್ದೀನಿ.
ಅದು ಕಾಯ್ದಿದ್ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಆಯಿಲ್ ಹಾಕ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಗೆ ಸಾಸಿವೆ ಕಾಳನ್ನು ಆ್ಯಡ್ ಮಾಡ್ತೀನಿ. ಅದು ಎಣ್ಣೆ ಕಾಯಲಿಕ್ಕೆ ಬಿಟ್ಟು ನೋಡಿ ಇವಾಗ ಸಾಸಿವೆ ಕಾಳನ್ನು ಹಾಕ್ಕೊತೀನಿ. ಸ್ವಲ್ಪ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊತೀನಿ. ಇದಾದಮೇಲೆ ಅದು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಇವಾಗ ಹಸಿರು ಮೆಣಸಿನ್ಕಾಯಿನೂ ಸೇರಿಸ್ಕೊತೀನಿ. ಚೆನ್ನಾಗಿ ಕುದಿ ಬರಬೇಕದು, ಅದು ಸಿಡಿಯೋವರೆಗೂ. ಮತ್ತು ಈರುಳ್ಳಿನೂ ಕೂಡ ಸೇರಿಸ್ಕೊತೀನಿ ಇಷ್ಟನ್ನು. ಇದು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ನಾವು ಮೊದಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮತ್ತು ಅದು ಇದನ್ನು ಹಾಕ್ತೀವಲ್ಲ ಕಡಲೆ ಪೌಡ್ರು, ಆವಾಗ ಚೆನ್ನಾಗಿ ಬರುತ್ತೆ. ಅದಕ್ಕೆ ಮುಂಚೆನೇ ನಾವು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಹತ್ತು ನಿಮಿಷ ಹೀಗೆ ಬಿಡ್ತೀನಿ. ಇದಾದಮೇಲೆ ಒಂದು ಲೋಟ ಮಾತ್ರ ನೀರು ಹಾಕ್ಕೊತೀನಿ. ಅದಕ್ಕೆ ಚೆನ್ನಾಗಿ ಕುದಿಯೋವರೆಗೂ ಬಿಡ್ತೀನಿ. ಒಂದು ಲೋಟ ನೀರು ಹಾಕ್ಕೊಂಡು ಕುದಿಯೋದಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದಿ ಬರುತ್ತೆ ಎಣ್ಣೆ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ದುಕೊಂಡೋಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ನಾನು ಸೇರಿಸ್ಕೊತೀನಿ. ಮತ್ತು ಅದು ಕುದಿಯಲಿಕ್ಕೆ ಬಿಟ್ಬಿಟ್ಟು ಕಡಲೆ ಕೂಡ ಮಿಕ್ಸಿ ಗ್ರೈಂಡ್ ಮಾಡ್ಕೊತೀನಿ, ಪುಡಿ ಮಾಡಿಕೊಂಡು ಅದರೊಳಗಡೆ ಸೇರಿಸ್ಬೇಕಲ್ಲ, ಅದಕ್ಕಾಗಿ ನೋಡಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಅದು ರೆಡಿ ಆಯಿತು, ಹಿಟ್ಟು ಕೂಡ ರೆಡಿ ಆಯಿತು. ಇನ್ನು ಅದನ್ನು ಕೂಡ ಚಟ್ನಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಕಡಲೆ ಹಾಕ್ಕೊಂಡು ಒಂದು ಕಡೆಯಲ್ಲಿ ಕಾಯಿ ತುರಿ ಎಲ್ಲ ಎತ್ತಿಟ್ಕೊಂಡಿದ್ದೆ. ಇನ್ನು ಉಪ್ಪು ಕೂಡ ಸೇರಿಸ್ಕೊತಿದ್ದೀನಿ ಚಟ್ನಿಗೆ, ಇದು ರೆಡಿ ಮಾಡ್ತಾ ಇರೋದು. ಇನ್ನು ಅದಕ್ಕೆ ಕುದಿಯಲಿಕ್ಕೆ ಬಿಟ್ಟಿದ್ನಲ್ಲ, ಅದು ಕೂಡ ರೆಡಿ ಆಗ್ತಾಯಿತ್ತು ಪಕ್ಕದಲ್ಲೇ. ಅದಕ್ಕೆ ಅದು ಚೆನ್ನಾಗಿ ಫ್ರೈ ಆಗಿತ್ತು. ಅದಾದಮೇಲೆ ಅದಕ್ಕೆ ಚೆನ್ನಾಗಿ ಉಪ್ಪು ಹಾಕ್ಕೊತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಲೋಟ ನೀರು ಸೇರಿಸ್ಕೊತೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಅದಾದಮೇಲೆ ಕಲರ್ ಬರೋದಕ್ಕೆ ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೊತೀನಿ. ಇದಾದಮೇಲೆ ಐದು ಸ್ಪೂನಷ್ಟು ಪೌಡ್ರು ಏನು ರುಬ್ಬಿದ್ದೀನಲ್ವ, ಆ ರುಬ್ಬಿರೋಂಥ ಕಡಲೆ ಹಿಟ್ಟಿನ ಪೌಡ್ರನ್ನು ಇದರೊಳಗಡೆ ಸೇರಿಸ್ಕೊತೀನಿ. ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಯಾವುದೇ ರೀತಿ ಗಂಟು ಬರಬಾರ್ದು. ಹಾಗಾಗಿ ನೋಡಿ ನಾನೆಲ್ಲ ಹಾಕ್ಕೊತೀನಿ. ಕಡಿಮೆ ಉರಿನಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು, ಗಂಟು ಬರ್ದಂಗೆ. ನೋಡಿ ಕದ್ ಕುದಿ ಬಂದಾಯಿತು, ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾಯಿತು. ಹೀಗೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ತುಂಬ ಗಟ್ಟಿ ಬಂತು ನೋಡಿ, ಚೆನ್ನಾಗಿ ಬಂದಿತ್ತು. ನೀರು ಥರ ಏನು ಮಾಡಿರಲಿಲ್ಲ, ಗಟ್ಟಿಗೆ ಮಾಡಿದ್ದೀನಿ, ಚೆನ್ನಾಗಿತ್ತು. ಆಲೂಗಡ್ಡೆನ ಏನು ಯೂಸ್ ಮಾಡಿಲ್ಲ, ಕಡಲೆ ಹಿಟ್ಟು ಪೌಡ್ರ್ ಮಾತ್ರನೇ ಹಾಕ್ಕೊಂಡಿದ್ದೀನಿ. ಇನ್ನು ಅದು ಕೂಡ ರೆಡಿ ಆಯಿತು. ಹಾಗೆ ಕುದಿಯೋದಕ್ಕೆ ಬಿಟ್ಟು ಇನ್ನು ಚಟ್ನಿಗೆ ನಿಂಬೆ ರಸ ಹಾಕ್ಕೊಂಡು ಮಿಕ್ಸಿಗೆ ಮಾಡ್ಕೊತೀನಿ ಇವಾಗ. ಅದು ಕೂಡ ರೆಡಿಯಾಗಿತ್ತು. ಇನ್ನು ಇದೆರಡು ಕೂಡ ಸಾಗುನು ಕೂಡ ರೆಡಿ ಆಯಿತು. ಇನ್ನು ಪೂರಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಇದೆ ಅಂತ ನೋಡಿ. ಇನ್ನು ನನ್ನ ಮಗಳಿಗೆ ಹಾಕ್ಕೊಡ್ತೀನಿ, ಅವಳು ಕೂಡ ತಿಂತಾಳೆ ಇವಾಗ.
ಸೊ ಅಲ್ಲಿ ಕೂತ್ಕೊಂಡಿದ್ದಾಳೆ, ಪೌಡ್ರೆಲ್ಲ ಹಾಕ್ಕೊಂಡಿದ್ಲು, ಜಾಸ್ತಿ ಆಗೈತೆ ಅಂತ ಅವ್ರ ಅಪ್ಪಾಜಿ ಎಲ್ಲ ಮುಖ ಒರೆಸ್ತಾಯಿದ್ರು. ಅಷ್ಟರಲ್ಲಿ ನಾನು ಕೂಡ ಪಾಪು ಎದ್ದಿದ್ದ, ಪಾಪುನ ಎತ್ಕೊಂಡಿದ್ದೆ. ಅವನು ಕೆಳಗಡೆ ಇಳಿಯೋದಕ್ಕೆ ಹೋಗ್ತಾ ಇದ್ದ, ನಾನು ಅಷ್ಟರಲ್ಲಿ ಎತ್ಕೊಂಡಿದ್ದೆ. ಮಗಳು ಕೂಡ ಎದ್ಲು ಅದೇ ಸಮಯದಲ್ಲಿ, ಇಬ್ಬರನ್ನೂ ಕೂರಿಸ್ಕೊಂಡಿದ್ದೆ. ಇನ್ನು ನಾನೇ ನೋಡ್ಕೊಳ್ತಿದ್ದೆ, ಅವಳು ತಿಂಡಿ ಮಾಡ್ತಾಯಿದ್ಲು. ಇದಾದಮೇಲೆ ನನ್ನ ಮಗಳಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ, ಅವಳು ಕೂಡ ಸ್ಕೂಲ್ಗೆ ಹೋದ್ಲಲ್ಲ. ಇನ್ನು ನನ್ನ ಮಗನೂ ಕೂಡ ಇದ್ದಾನೆ, ನನ್ನ ಮಗಳೂ ಇದ್ದಾಳೆ, ಅವರಿಬ್ಬರನ್ನು ನೋಡ್ಕೊತೀನಿ. ಸೊ ನೋಡಿ ಯಾವ ರೀತಿ ರೆಡಿಯಾಗಿದ್ಲು ಅಂತ ರೆಡಿ ಮಾಡಿದ್ದಾಯಿತು. ಓಕೆ, ಇನ್ನು ನಾವು ಕೂಡ ಟಿಫನ್ ಮಾಡ್ಕೊತೀವಿ. ಇನ್ನು ಟಿಫನ್ ಮುಗಿಸ್ಕೊಂಡು ಮಗಂಗೂ ಊಟ ತಿನ್ನಿಸ್ಕೊಂಡು ಮಗಳಿಗೂ ಊಟ ತಿನ್ನಿಸ್ತಿದ್ದೀನಿ. ಅದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ನಿಮ್ಮ ರಿಲೇಷನ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಇದೇ ರೀತಿ. Thank you, bye, take care.